ಮುಚ್ಚಿದ ಕಣ್ಣಿನ ಹಿಂದೆ ಏನಿದೆ? ಬೆಳಕಿದೆ. ತೋರಿಕೆಯ ಖಾಲಿ ಆಕಾಶದಲ್ಲಿ ಸಜೀವಿ ನಿರ್ಜೀವಿಗಳನ್ನೆಲ್ಲ ಒಂದುಗೂಡಿಸುತ್ತಾ ಎಲ್ಲವನ್ನೂ ಒಂದಾಗಿಸುವ, ಎಲ್ಲದರ ಮೂಲಕ ಪ್ರವಹಿಸುವ ಒಂದು ಅಲೆಯ ಒಂದು ಚಿರಂತರ ಜೀವದ ಕೊಂಡಿ ಇದೆ. ಪ್ರತಿಯೊಂದು ಸಣ್ಣ ಬಲ್ಬ್ನಲ್ಲಿರುವ ಬೆಳಕಿನ ಹಿಂದೆ ಶಕ್ತಿಯುತ ವಿದ್ಯುತ್ ಪ್ರವಾಹ ಇದೆ. ಚಂದ್ರನ ಪ್ರತಿಫಲನ ಕದಡಿದ ನೀರಿನಲ್ಲಿ ಸರಿಯಾಗಿ ಕಾಣಿಸಲ್ಲ. ಅದೇ ನೀರು ಶಾಂತ ಆಗಿದ್ದಾಗ ನಮಗೆ ಚಂದ್ರನ ಪ್ರತಿಫಲನ ಕಾಣಿಸ್ತದೆ. ಅಂತೆ ನಮ್ಮ ಮನಸ್ಸು ಶಾಂತ ಆಗಿದ್ದಾಗ ಆತ್ಮ ಎನ್ನುವ ಚಂದ್ರ, ಅದರ ಪ್ರತಿಫಲನ ನಾವು ಕಾಣ್ತೀವಿ. ನಾವು ಕಣ್ಮುಚ್ಕೊಂಡು ಧ್ಯಾನ ಮಾಡ್ತಾ ಕೂತಾಗ ಆಗುವ ಆತ್ಮ ಸಾಕ್ಷಾತ್ಕಾರ ಅಂದರೆ ಭಗವಂತನ ಸರ್ವವ್ಯಾಪಕದೊಂದಿಗೆ ನಾವು ಒಂದಾಗಿದ್ದೀವಿ ಅಂತ ಶರೀರ, ಮನಸ್ಸು, ಆತ್ಮದಲ್ಲಿ ಅರಿಯೋದು. ಆತ್ಮ ಸಾಕ್ಷಾತ್ಕಾರ ಅಂದರೆ ಭಗವಂತನಲ್ಲಿ ಒಂದಾಗಿದ್ದೀವಿ ಅಂತ ನಮ್ಮ ದೇಹ, ಮನಸ್ಸು, ಆತ್ಮಗಳಲ್ಲಿ ಅರಿಯೋದು. ನಮ್ಮ ಪುಟ್ಟ ಮನಸ್ಸುಗಳು ಸರ್ವಶಕ್ತ ಭಗವಂತನ ಮನಸ್ಸಿನ ಒಂದು ಭಾಗ. ನಮ್ಮ ಪ್ರಜ್ಞೆಯ ಅಲೆ ಕೆಳಗಡೆ ಅವನ ಅನಂತ ಪ್ರಜ್ಞಾಸಾಗರವಿದೆ. ನಮ್ಮ ಜೀವನ ಹೇಗಾಗಿದೆ ಅಂದರೆ ಅಲೆಗೆ ತಾನು ಸಾಗರದ ಒಂದು ಭಾಗ ಅಂತ ಮರೆತು ಹೋಗ್ಬಿಟ್ಟಿದೆ. ಹಾಗಾಗಿ ಅಲೆ ಸಾಗರದಿಂದ, ಸಾಗರದ ಶಕ್ತಿಯಿಂದ ಬೇರ್ಪಟ್ಟಿದೆ. ಹೀಗಾಗಿ ನಾವು ಸಂಕಷ್ಟ, ಭೌತಿಕ ಮಿತಿಗಳಿಂದ ನಮ್ಮ ಮನಸ್ಸನ್ನು ದುರ್ಬಲಗೊಳಿಸ್ಕೊಂಡ್ಬಿಟ್ಟಿದ್ದೀವಿ. ಮನಸ್ಸು ಕೆಲಸ ಮಾಡದೆ ನಿಲ್ಲಿಸ್ಬಿಟ್ಟಿದೆ. ನಾವೆಲ್ಲರೂ ಅಜ್ಞಾನದ ಅಂಧಕಾರದಿಂದ ಮಾಯೆ ಎಂಬ ನಿದ್ರೆಯಲ್ಲಿ ಮಲ್ಕೊಂಡ್ಬಿಟ್ಟಿದ್ದೀವಿ. ನಾವು ಎಚ್ಚರಗೊಂಡ್ರೆ ಭಗವಂತನ ಬೆಳಕು ಎಲ್ಲ ಕಡೆ ಹರಡಿರೋದನ್ನು ಕಾಣ್ತೀವಿ. ಎಂದಿಗೂ ಜೀವನವು ನಿಮ್ಮನ್ನು ಸೋಲಿಸ್ಲಿಕ್ಕೆ ಬಿಡಬೇಡಿ, ನೀವು ಜೀವನವನ್ನು ಸೋಲಿಸಿ. ನಿಮ್ಮ ಸಂಕಲ್ಪ ಗಟ್ಟಿಯಾಗಿದ್ದರೆ ನೀವು ಜಯಶಾಲಿ ಆಗ್ಬೋದು. ಏನೇ ಕಷ್ಟ ಬಂದರೂ ಹೇಳ್ಕೊಳ್ಳಿ, ನಾನು ಈ ಅಪಾಯ ಎರಡೂ ಒಂದೇ ಸಲ ಹುಟ್ಟಿದ್ದೀವಿ, ನಾನು ಈ ಅಪಾಯಕ್ಕಿಂತ ಹೆಚ್ಚು ಅಪಾಯಕಾರಿ ಅಂತ. ನಾವೆಲ್ಲರೂ ದೇವರ ಮಕ್ಕಳು. ನಾವು ದೇವರ ಶಕ್ತಿಗಿಂತ ಜೀವನ ಕೊಟ್ಟಂಥ ಸಮಸ್ಯೆಗಳಿಗೆ ಜಾಸ್ತಿ ಶಕ್ತಿ ಇದೆ ಅಂತ ಅಂದ್ಕೊಂಡು ಬಿಟ್ಟಿರ್ತೀವಿ. ನಾವು ಬಲಿಷ್ಠ ಎದುರಾಳಿ ಜೊತೆ ಸೆಣಸ್ದಾಗ ಮಾತ್ರ ನಾವು ಇನ್ನೂ ಸ್ಟ್ರಾಂಗ್ ಆಗ್ತೀವಿ, ಬಲಿಷ್ಠ ಆಗ್ತೀವಿ. ನಮ್ಮ ನಿಜವಾದ ಯಶಸ್ಸೇನೆಂದರೆ ನಾವು ನಮ್ಮ ಅಹಂನ ಗೆಲ್ಲೋದು. ನಮಗೇನೇ ಕಷ್ಟ ಬರಲಿ, ಮೊದಲು ನಾವು ನಮ್ಮ ಒಳಗಡೆ ಇಳಿದು ಅದಕ್ಕೆ ಅರ್ಥ ಹುಡುಕಬೇಕು. ಹೊರಗಿನ ಪರಿಸ್ಥಿತಿ, ಹೊರಗಿನ ಜನ ಅವೆಲ್ಲವೂ ನಮಗೆ ಏನೋ ಪಾಠ ಕಲಿಸ್ಲಿಕ್ಕೆ ಬಂದಿರ್ತದೆ. ನಾವು ಅದನ್ನು ಕಲಿಬೇಕು. ಬೇರೆಯವರನ್ನ ದೂಷಿಸ್ತಾ ಇರೋದಲ್ಲ. ಬರುವಂತಹ ಸಂಕಷ್ಟಗಳು, ಬಂದಿರುವಂಥ ರೋಗಗಳು ನಮಗೇನೋ ಒಂದು ಪಾಠ ಕಲಿಸ್ತವೆ. ನಿಮಗೆ ಹೊಟ್ಟೆ ನೋವು ಬರ್ತಾ ಇದೆ ಅಂದರೆ ನೀವು ತಿಂದಿದ್ದ ಆಹಾರ ಸರಿ ಇಲ್ಲ ಅಂತ ತೋರಿಸ್ತಾ ಇದೆ ಅಂತ ಅರ್ಥ. ಒಂದರ್ಥದಲ್ಲಿ ದುಃಖ ನಮ್ಮ ಅತ್ಯುತ್ತಮ ಗೆಳೆಯ. ಯಾಕಂದರೆ ದುಃಖ ನಮ್ಮನ್ನು ಭಗವಂತನಿಗೆ ಹುಡುಕ್ಲಿಕ್ಕೆ ಪ್ರೇರೇಪಿಸ್ತದೆ. ಸೂಕ್ಷ್ಮ ಬುದ್ಧಿಯುಳ್ಳವರಿಗೆ, ಕಲಿಯುವಂಥವರಿಗೆ ನೋವು ಅತ್ಯುತ್ತಮ ಶಿಕ್ಷಕ. ಶರೀರದಲ್ಲಿ ಜೀವ ನೆಲೆಸಿದೆ, ಮನಸ್ಸಿನಲ್ಲಿ ಬೆಳಕಿದೆ, ಆತ್ಮದಲ್ಲಿ ಶಾಂತಿ ಇದೆ. ನಾವು ಆ ಶಾಂತಿಯಲ್ಲಿ ಇಳಿದಾಗ.
ಆತ್ಮದ ಆಳಕ್ಕೆ ಹೋದಷ್ಟು ನಮಗೆ ಶಾಂತಿಯ ಅನುಭವ ಆಗ್ತದೆ. ಮುಚ್ಚಿದ ಕಣ್ಣಿನ ಹಿಂದೆ ನಮಗೆ ಬೆಳಕು ಕಾಣ್ತದೆ. ನಾವು ಧ್ಯಾನದಲ್ಲಿ ನಮ್ಮೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೋದು. ಒಳಗಡೆಯಿಂದ ಉತ್ತರ ಸಿಗ್ತದೆ. ನಾವು ಸರಿಯಾಗಿ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಯಾವ ರೀತಿ ಮಾಡಬೇಕು ಅಂದರೆ, ಮೊದಲನೇ ನಿಯಮ ಏನಂದರೆ, ನಾವು ನ್ಯಾಯಬದ್ಧ ಆಗಿರುವಂಥದ್ದನ್ನು ಕೇಳಬೇಕು. ಕೇಳೋದು, ಆರ್ಡ್ರ್ ಕೊಡಬಾರ್ದು. ಮಗು ಅಮ್ಮನ ಹತ್ರ ಯಾವ ರೀತಿ ಕೇಳುತ್ತಲ್ಲ, ಆ ರೀತಿ ಕೇಳಬೇಕು. ಅಂದರೆ, ತಂದೆ, ನಾನು ನಿನ್ನ ಮಗು, ಇದು ನನ್ನ ಅವಶ್ಯಕತೆ, ಇದಕ್ಕೋಸ್ಕರ ಕೆಲಸ ಮಾಡಲಿಕ್ಕೆ ನಾನು ಸಿದ್ಧ ಆಗಿದ್ದೀನಿ, ನನಗೆ ಮಾರ್ಗದರ್ಶನ ನೀಡು ಮತ್ತು ಯಶಸ್ಸನ್ನು ದೊರಕಿಸ್ಕೊಡ್ಲಿಕ್ಕೆ, ಸೂಕ್ತ ಆಲೋಚನೆಗಳನ್ನು ಹೊಂದಲಿಕ್ಕೆ, ಸೂಕ್ತವಾದ ಕೆಲಸ ಮಾಡಲಿಕ್ಕೆ ನನಗೆ ಸಹಾಯ ಮಾಡು, ನೆರವಾಗು. ಈ ರೀತಿ ಕೇಳಿಕೊಂಡಾಗ ನಿಮಗೆ ಉತ್ತರ ಸಿಗ್ತದೆ.